ನಮಸ್ತೆ ಸ್ನೇಹಿತರೆ, ಈ ದಿನ ವಿಷಯ ಓದಿರೋರ್ಗೂ ಓದಿಲ್ಲದೆ ಇರೋರ್ಗೂ ಏನು ವ್ಯತ್ಯಾಸ ನೋಡೋಣ ಸ್ನೇಹಿತರೆ. ನೋಡಿ, ಓದಿರೋರ್ಗೆ ಎಲ್ಲ ಗೊತ್ತಿದ್ಯಾ ಅಥವಾ ಓದಿಲ್ದಿರೋರ್ಗೆ ಏನು ಗೊತ್ತಿಲ್ವಾ? ಈ ಸತ್ಯ ನಾವು ತಿಳ್ಕೊಬೇಕು ಫಸ್ಟು. ನೋಡಿ, ಓದಿರೋರು ಏನು ಮಾಡ್ತಾರೆ ಅಂತಂದ್ರೆ, ನಾವು ಓದಿಸೋದಕ್ಕೇನೆ ಏನು ಮಾಡ್ತಾರೆ ಜನ ಅಂತಂದ್ರೆ, ಅತಿ ಹೆಚ್ಚು ಸಾಲ ಮಾಡಿ ಅವ್ರ ಶಕ್ತಿ ಮೀರಿ ಓದಿಸ್ಬಿಟ್ಟಿರ್ತಾರೆ. ಓದಿಸೋದು ಎಂತಕ್ಕೆ ಅಂದ್ರೆ, ಅತಿ ಹೆಚ್ಚು ಒಳ್ಳೆ ಸಂಬಳ ಪಡ್ಕೊಳ್ಳಿ, ಅತಿ ಹೆಚ್ಚು ಸಂಬಳ ಏನು ಪಡ್ಕೊಳ್ಳೋದ್ರಿಂದ ನಮ್ಮ ಮನೆ ಉದ್ಧಾರ ಆಗುತ್ತೆ, ನಾವು ಶ್ರೀಮಂತರಾಗ್ತೀವಿ ಜಲ್ದಿ ಅಂದ್ಬಿಟ್ಟು ಊರಲ್ಲಿ ಹಸು ಕನ ದನ ಕರು ಇದ್ರು ಎಲ್ಲ ಮಾರ್ಬಿಟ್ಟು ಓದ್ಸೋದು, ಅಥವಾ ಜಮೀನ್ ಮಾರ್ಬಿಟ್ಟು ಓದ್ಸೋದು, ಅಥವಾ ಬ್ಯಾಂಕಲ್ಲಿ ಲೋನ್ ತಗೊಂಡು ಓದ್ಸೋದು ಅಲ್ವಾ? ಈ ಮಗು ಏನೋ ಓದ್ರೆ ಪರವಾಗಿಲ್ಲ, ಓದ್ಬಿಟ್ಟು ಅದು ಅಕಸ್ಮಾತ್ ಮದುವೆ ಮಾಡ್ಕೊಂಡು ಬಂದಂತ ಹೆಂಡತಿ ಜೊತೆ ಹೋದ್ರೆ ಮತ್ತೆ ಅಪ್ಪ ಅಮ್ಮ ಪಪ್ಪಾತೆ ಅಲ್ವಾ? ನೀವು ಅತಿ ಹೆಚ್ಚು ಓದ್ಸೋದು ಎಂತಕ್ಕೆ ಅಂತಂದ್ರೆ, ಅತಿ ಹೆಚ್ಚು ಓದಿರೋದು ಎಂತಕ್ಕೆ ಅಂತಂದ್ರೆ, ಇನ್ನೊಬ್ರ ಹತ್ರ ಹೋಗಿ ಗುಲಾಮರಾಗಿರೋದಕ್ಕೆ, ಕೆಲಸ ಮಾಡೋದಕ್ಕೆ ಅಲ್ವಾ? ನೋಡಿ, ಅಕಸ್ಮಾತ್ ಈಗ ಓದಿಲ್ಲ ಅಂತ ಅನ್ಕೊಳ್ಳೋದ, ಓದಿಲ್ಲ ಆದ್ರೆ ಅವನು ಒಳ್ಳೆ ಮಾನವೀಯತೆ ಇದೆ, ಅಪ್ಪ ಅಮ್ಮನ್ ಸಾಕ್ಬೇಕು ಅನ್ನೋದಿದೆ, ಸಾಲ ಮಾಡಿದ್ರೆ ಬದುಕ್ಬೇಕು ಅಂತಿದೆ, ಜೂಜಾಡ್ಬಾರ್ದು ಅಂತ ಗೊತ್ತಿದೆ ಅಲ್ವಾ? ನೋಡಿ, ಬಿಸ್ನೆಸ್ ಮಾಡ್ಬೇಕು, ಬಿಸ್ನೆಸ್ ಟೆಕ್ನಿಕ್ ಗೊತ್ತಿರ್ಬೇಕು, ಅಥವಾ ವ್ಯಾಪಾರ ಮಾಡಿ ತಂದೆ ತಾಯಿ ರಕ್ಷಣೆ ಮಾಡ್ಬೇಕು. ಊರಲ್ಲೇ ಯಾವ ಊರಲ್ಲಿ ಇದೀನೋ ನಾನು ಇಕ್ಕೊಂಡಿರುವಂತ ಸೀಮಿತ ಏನು ವಿದ್ಯಾಭ್ಯಾಸ ಇದೆ ಅದನ್ನ ಇಕ್ಕಂಡೆ ನಾನು ವ್ಯವಸಾಯ ಮಾಡ್ತೀನಿ, ಅದನ್ನ ಇಕ್ಕಂಡೆ ನಾನು ನಮ್ಮ ಊರಲ್ಲೇ ಏನೋ ಬಿಸ್ನೆಸ್ ಮಾಡ್ತೀನಿ, ಆ ಊರಲ್ಲೇ ಅಭಿವೃದ್ಧಿ ಮಾಡಿ ನಾಲ್ಕೈದು ಜನಕ್ಕೆ ಕೆಲಸ ಕೊಡ್ಬೇಕು ಅಂತ ಇರ್ತದೆ ಚಿಂತನೆ. ಈಗ ಹೇಳಿ, ಓದಿರೋರು ಉತ್ತಮನ ಅಥವಾ ಓದಿಲ್ದಿರೋರು ಉತ್ತಮನ? ಅಥವಾ ಓದಿಲ್ದಿರೋರು ದಡ್ರಾಗಿ ಉಳ್ಕೊಂಡವ್ರೆ, ಅಥವಾ ಓದಿರೋರು ಬುದ್ಧಿವಂತರಾಗಿ ಚೆನ್ನಾಗಿ ಅನುಕೂಲವಾಗಿ ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿರ್ತಾರೆ. ನೋಡಿ, ಈ ಓದಿರೋರ್ಗೆ ಏನು ಭ್ರಮೆ ಅಂತಂದ್ರೆ, ನಾನು ತುಂಬಾ ಓದಿದ್ದೀನಿ, ನನ್ನ ಮಾತೆಲ್ಲ ಮನೆಯಲ್ಲಿ ಕೇಳಬೇಕು ಅಲ್ವಾ ಅಂತ ಒಂದು ಹಠ ಇರ್ತದೆ ಅವ್ರಿಗೆ. ಅಥವಾ ನಾನು ತುಂಬಾ ಓದಿದ್ದೀನಿ, ಒಳ್ಳೆ ಶ್ರೀಮಂತರ ಮನೆಗೆ ಮದುವೆ ಆಗೋಗ್ಬೇಕು, ತುಂಬಾ ಅನುಕೂಲವಾಗಿರೋರು ಮದುವೆ ಆಗ್ಬೇಕು ಅಂತ ಹೆಣ್ಮಕ್ಳು ಆಸೆ ಬೀಳ್ತಾ ಇರ್ತಾರೆ, ಅಥವಾ ಗಂಡು ಮಕ್ಳು ಆಸೆ ಬೀಳ್ತಾ ಇರ್ತಾರೆ. ನೋಡಿ, ಈ ವಾಸ್ತವ ನೀವು ಮತ್ತೆ ತಿಳ್ಕೊಬೇಕೀಗ. ನೋಡಿ, ಓದಿದ ಮಾತ್ರಕ್ಕೆ ನಿಮ್ಗೆ ಒಳ್ಳೆ ಶ್ರೀಮಂತರ ಮನೆ ತಲುಪಬೇಕು ಅಂತ ಏನಿಲ್ವಲ್ಲ. ಅಲ್ಲಿ ಹೆಣ್ಣಾಗಿ ನೀನ್ ಮನೆಗೆ ಹೋಯ್ತಾ ಇದ್ದೀರಾ ಅಂತಂದ್ರೆ ಅವ್ರು ಯಾವ ಶ್ರೀಮಂತರು ನೋಡ್ತಾ ಇದ್ದಾರೆ, ಅವಳು ಒಳ್ಳೆ ಹುಡುಗಿನ, ಮಾನವೀಯತೆ ಇರೋಳ, ಹಿರಿಯರ್ನ ತಂದೆ ತಾಯಿ ತರ ನೋಡ್ಕೊಂತಾಳ, ಅವ್ರ ತಂದೆ ತಾಯಿ ತರ ಅತ್ತೆ ಮಾವ ನೋಡ್ಕೊಂತಾಳ, ಮನೆಗೆ ಒಳ್ಳೆ ಹೆಂಡತಿ ಸೊಸೆ ಆಗಿರ್ತಾಳ, ಅಲ್ಲಿ ರಂಗೋಲಿ ಬಿಡಕ್ ಬರ್ತದ, ದನ ಕರುವನ್ನೆಲ್ಲ ನೋಡಕ್ ಬರ್ತದ, ಅಥವಾ ಮೂಕ ಪ್ರಾಣಿಗಳಿಗೆ ಇಷ್ಟಪಡ್ತಾಳ, ಅಡಿಗೆ ಮಾಡಕ್ ಬರ್ತದ, ಪೂಜೆ ಪುನಸ್ಕಾರ ಮಾಡಕ್ ಬರ್ತದ, ಭಯ ಭಕ್ತಿ ಐತಾ, ಇದನ್ನ ನೋಡ್ತಾರೆ, ಮಾನವೀಯ ಮೌಲ್ಯಗಳನ್ನ ನೋಡ್ತಾರೆ. ನೀವು ವಿದ್ಯಾಭ್ಯಾಸ ಕಲ್ತಿದ್ರ ನಿಮ್ಗೆ ಅಷ್ಟೇ ಹೊಟ್ಟೆ ಪಾಡಿಗೆ, ಏನೋ ಒಂದ್ ಡಿಗ್ರಿ ಓದಿದ್ರೆ ಒಂದ್ 10,000 15,000 ತಾಂತಾ ಇರ್ತೀರಾ, ಡಬಲ್ ಡಿಗ್ರಿ ಓದಿದ್ರೆ ಇನ್ನೊಂದ್ 5,000 ಎಕ್ಸ್ಟ್ರಾ, ಇಲ್ಲ ಇನ್ನೊಂದ್ 10,000 ಎಕ್ಸ್ಟ್ರಾ ತಾಂತಾ ಇರ್ತೀರಾ, ಅಷ್ಟೇನೆ. ಒಂದೊಂದ್ ಡಿಗ್ರಿ ಒಂದೊಂದ್ 5-5 ಸಾವಿರ ಎಕ್ಸ್ಟ್ರಾ ಸಂಬಳ ಬರ್ತಾ ಇರ್ತದೆ, ಬಿಟ್ರೆ ಇನ್ನೇನಾದ್ರಿಂದ ಉಪಯೋಗ ಇಲ್ಲ. ನೀವು ಫಸ್ಟು ಅಹಂಕಾರದಿಂದ ಕೆಳಗಡೆ ಇಳಿಬೇಕು. ಹೆಂಗಂದ್ರಂಗ್ ಮಾತಾಡ್ಬಾರ್ದು, ಅವಮಾನದಿಂದ ಮಾತಾಡ್ಬಾರ್ದು, ಓದಿಲ್ದಿರೋರ್ಗೆ ಹೀಯಾಳಿಸ್ಬಾರ್ದು.
ನಿಮ್ಗೆ ಡ್ರೆಸ್ ಸೆನ್ಸ್ ಇಲ್ಲ, ಆಮೇಲೆ ಬಾಡಿ ಶೇಮಿಂಗು, ನಿಮ್ಗೆ ಜ್ಞಾನ ಇಲ್ಲ, ಬುದ್ಧಿ ಇಲ್ಲ. ಅವ್ರದವ್ರದೇ ಆದಂಥ ಜ್ಞಾನ ಅವ್ರದವ್ರದೇ ವಯಸ್ಸಿಗೆ ಆ ವಿದ್ಯಾಭ್ಯಾಸಕ್ಕೆ ತಕ್ಕನ ಖಂಡಿತ ಎಲ್ಲರಿಗೂ ಇರ್ತದೆ. ನೋಡಿ, ಎಲ್ಲಾರು ಸಹ ಚಿಂತಕರುಗಳಿದ್ದಾರೆ. ನೀವು ವಿದ್ಯಾಭ್ಯಾಸ ಎಂತಕ್ ನೀವು ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಮಾನವೀಯ ಮೌಲ್ಯಗಳನ್ನ ಕಲಿಯೋದಕ್ಕೆ ಅಂತ ಹೇಳಿದ್ದಾರೆ. ನೀವು ಮಾನವೀಯ ಮೌಲ್ಯಗಳನ್ನ ಬಿಟ್ಬಿಟ್ಟು ಅತಿ ಹೆಚ್ಚು ಓದಿದ್ದೀನಿ ಅಂತ ಅಹಂಕಾರ ದುರಹಂಕಾರದ ಮೆರೆದ್ರೆ ನೀವು ತಗೊಂಡಿರೋ ವಿದ್ಯೆನ ಏನ್ ಮಾಡ್ಬೇಕು ಅದನ್ನ ಹೇಳಿ ಕಸ ತಿಪ್ಪೆಗೆ ಹಾಕ್ಬೇಕು ಅಷ್ಟೇ. ಅದನ್ನ ನಿಮ್ಮ ಹತ್ರ ಮಾನವೀಯ ಮೌಲ್ಯನೇ ಇಲ್ವಲ್ಲ, ಒಳ್ಳೆ ಜ್ಞಾನನೇ ಇಲ್ವಲ್ಲ, ವಿಚಾರವಂತಿಕೆ ಏನಲ್ಲ, ಅಹಂಕಾರದಲ್ಲಿ ಮೆರೆದ್ರೆ ಓದಿದ್ದೀನಿ ಅಂದ್ಬಿಟ್ಟು ಎಲ್ಲಿ ನಿಮ್ಗೆ ಉಪಯೋಗ ಬರ್ತದೆ? ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ನೀವು ಓದಿದಿಲ್ಲ, ಈಗ ಓದಿಲ್ದಿರೋರು ಬರೋದ, ನಾನು ಓದಿಲ್ಲ, ನಾನು ದಡ್ಡ, ನನ್ನ ಕೈಲಿ ಆಗಲ್ಲ, ನಾನು ಕೂಲಿ ಕೆಲಸನೇ ಮಾಡ್ಬೇಕು ಅಂತ ಏನೂ ಇಲ್ಲ. ಕಡ್ಲೆಕಾಯಿ ಮಾರಿದ್ರು, ಸೌತೆಕಾಯಿ ಮಾರಿದ್ರು, ಅಥವಾ ಏನಾರ ನಿಮ್ಮೂರಲ್ಲಿ ಏನ್ ದವಸ ಧಾನ್ಯ ಬೆಳೆ ಬೆಳ್ತೀರ, ಅದನ್ನೇ ಕರೆಕ್ಟಾಗಿ ನೀವೇ ನೇರವಾಗಿ ಹೋಗಿ ಮಾರ್ಕೆಟ್ಗೆ ಹಾಕಿ, ನೀವೇ ಜನಗಳನ್ನ ಹುಡುಕಿ ಜನಗಳಿಗೆ ನೇರವಾಗಿ ತಲುಪಿಸಿ, ದಳ್ಳಾಳಿಗಳು ಇಲ್ದಿರ ಮಾರಕ್ ಹೋದ್ರೆ ನೀವು ಶ್ರೀಮಂತರಾಗ್ತೀರಾ. ಅಥವಾ ಸಣ್ಣ ಪುಟ್ಟ ವೆಹಿಕಲ್ಗಳು ತಗೊಂಡು ಓಡಿಸ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು, ಬಿಸ್ನೆಸ್ ಮಾಡ್ಬೇಕು. ಕೂಲಿಗೆ ರೆಡಿ ಆಗ್ಬೇಡಿ. ನಮ್ಮನ್ನ ಗೂಬೆಗಳ ತರ ಕೂಲಿ ಮಾಡಿ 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 ಚೆನ್ನಾಗಿ ಓದೋದು, ಕೂಲಿಗೆ ಹೋಗೋದು, ಓದೋದು, ಕೂಲಿಗೆ ಹೋಗೋದು. ಹೋಗ್ಬಿಟ್ಟು ಬೆಂಗಳೂರಿಗೆ ಬರ್ಬೇಕು, ಓದ್ಬಿಟ್ಟು ಅಥವಾ ಫಾರಿನ್ಗೆ ಹೋಗ್ಬೇಕು, ವಿದೇಶಕ್ಕೆ ಹೋಗ್ಬೇಕು, ಬಾಂಬೆಗೆ ಹೋಗ್ಬೇಕು, ಡೆಲ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಚೆನ್ನಾಗಿ ಓದೋದು, ಹೋಗ್ಬಿಟ್ಟು ಅದ್ ಮೋಜು ಮಸ್ತಿ ಕುಡ್ತಾ ಗಿಡ್ತಾ ಮಾಡೋದು, ಕ್ಯಾನ್ಸರ್ ಕಾಯಿಲೆನೋ ಶುಗರ್ ಕಾಯಿಲೆನೋ ಬೇರೆ ಬೇರೆ ಕಾಯಿಲೆ ಬರ್ಸ್ಕೊಳ್ಳೋದು, ರೋಗ ರುಜಿನ ಬರ್ಸ್ಕೊಂಡು ಸಂಪಾದನೆ ಮಾಡಿದೆಲ್ಲ ಅಲ್ಲೇ ತೊಳ್ಕೊಂಡು ಬರೋದು. ನೀವು ಏನೇ ಓದಿದ್ರು, ಎಷ್ಟು ಓದಿದ್ದೀರೋ ಅದು ಸುಮ್ಮನೆ ನಿಮ್ಮ ಜ್ಞಾನವನ್ನ ಬೆಳೆಸ್ಕೊಳ್ಳೋದಕ್ಕಂತೂ ಅದು ಉಪಯೋಗಕ್ಕೆ ಬರೋದೇ ಇಲ್ಲ. ನಿಮ್ಮ ಅದೇನಿದೆ ಕೂಲಿ ಮಾಡೋದಕ್ಕೆ ಉಪಯೋಗ ಬರ್ತದೆ. ನೋಡ್ರಿ, ನೀವು ಲಾಯರ್ ಓದಿದ್ದೀರಾ ಅಂತ ಅನ್ಕೊಳ್ಳೋದ, ನಿಮ್ಗೆ ಡಾಕ್ಟರ್ ಬಗ್ಗೆ ಗೊತ್ತಿರಲ್ವಲ್ಲ, ಅಥವಾ ಒಂದು ಹೆಂಗ್ ಬೆಳೆ ಬೆಳಿಬೇಕು ಗೊತ್ತಿರಲ್ವಲ್ಲ, ಅಥವಾ ಒಂದು ಸೈನ್ಸ್ ಬಗ್ಗೆ ಗೊತ್ತಿರಲ್ವಲ್ಲ ಅಲ್ವಾ? ನೋಡಿ, ನೀವೇನಾರು ಆರ್ಟ್ಸ್ ಓದಿದ್ದೀರಾ ಅಂತ ಅನ್ಕೊಳ್ಳೋದ, ನಿಮ್ಗೆ ಸೈನ್ಸ್ ಬಗ್ಗೆ ಗೊತ್ತಿಲ್ವಲ್ಲ, ಲಾಯರ್ ಬಗ್ಗೆ ಗೊತ್ತಿಲ್ಲ, ಡಾಕ್ಟರ್ ಬಗ್ಗೆ ಗೊತ್ತಿರಲ್ವಲ್ಲ. ಅದೇ ನೀವು ಮನೆಯಲ್ಲಿ ಎಷ್ಟು ಓದಿದ್ದೀರೋ ಅಷ್ಟು ಓದ್ಕೊಂಡು ಬೇರೆ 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 ಪುಸ್ತಕಗಳನ್ನ ಅತಿ ಹೆಚ್ಚು ಅಧ್ಯಯನ ಮಾಡಿದಾಗ ಎಲ್ಲಾ ತರದ್ದು ಎಲ್ಲದರಲ್ಲೂ ಜನರಲ್ ನಾಲೆಜ್ ಬರ್ಬೇಕಲ್ವಾ? ನೋಡಿ, ಏನ್ ನಾನೇ ನೋಡಿದೀನಿ, ಡಬಲ್ ಡಿಗ್ರಿ ಓದಿರ್ತಾರೆ, ಕಾಮರ್ಸೇ ಓದಿರ್ತಾರೆ, ಎಂ ಕಾಮೇ ಓದಿರ್ತಾರೆ. ATM ಕಾರ್ಡಲ್ಲಿ ದುಡ್ಡು ಕೊಟ್ಬಿಟ್ಟು ಮಿಷಿನ್ಗೆ ಹಾಕಪ್ಪ ಅಂತ ನನ್ನ ತಮ್ಮಂದ್ರಿಗೆ ಹೇಳಿದ್ರೆ ಅವ್ರಿಗೆಲ್ಲ ಅದನ್ನೇ ಗೊತ್ತಿಲ್ಲ. ATM ಕಾರ್ಡಲ್ಲಿ ಹೆಂಗ್ ಡ್ರಾ ಮಾಡ್ಬೇಕು ತೋರ್ಸ್ರು ಅಂದ್ರೆ ತೋರ್ಸ, ಅವ್ರಿಗೆ ಬರಲ್ಲ ಅದನ್ನ. ಒಂದ್ ಚೆಕ್ ಫಿಲ್ ಮಾಡೋದ್ ಮಾಡ್ರು ಅಂದ್ರೆ ಗೊತ್ತಿಲ್ಲ ಹೆಂಗ್ ಫಿಲ್ ಮಾಡ್ಬೇಕು, ಎಲ್ಲಿ ಗೀರ್ ಎಳಿಬೇಕು, ಎಲ್ಲಿ ಚುಕ್ಕಿ ಹಾಕ್ಬೇಕು, ಎಲ್ಲಿ ಎಷ್ಟೆಷ್ಟು ಅಮೌಂಟ್ ಒದ್ಲಾಡ್ತಾರೆ. ಜನರಲ್ ನಾಲೆಜೇ ಇಲ್ಲ ಅಲ್ವಾ? ನೋಡಿ, ನಾನು ನಿಜ ಹೇಳ್ತೀನಿ, 7ನೇ ಕ್ಲಾಸ್ ಓದಿರೋದು ನಾನು ಅಲ್ವಾ. ನನಗೇಂತಕ್ಕೆ ಉಪಯೋಗ ಬರ್ತದೆ ನೋಡ್ರಿ, ಅಲ್ಲೆಲ್ಲ ಅಡ್ರೆಸ್ ಗಿಡ್ರೆಸ್ ಓದೋದಕ್ಕೆ, ಅಥವಾ ಬ್ಯಾಂಕ್ ಹೋದ್ರೆ ಚೆನ್ನಾಗಿಲ್ಲ ಬರೋಕ್ಕೆ, ಎಲ್ಲ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡೋದಕ್ಕೆ. ನೋಡಿ, ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನನ್ನ ಹತ್ರ 10 ಜನ 5 ಜನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಸ್ವಂತ ಮನೆ ಕಟ್ಟಿದ್ದೀನಿ, ಸಾಲ ಇಲ್ದಿರ ಚೆನ್ನಾಗಿ ಅನುಕೂಲವಾಗೇ ಇದ್ದೀವಿ. ನಂದೇ ವಯಸ್ಸಿನ ಹುಡುಗರು, ನನ್ನ ಜೊತೆ ಕ್ಲಾಸ್ಮೇಟ್ಸ್ಗಳು ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಮಾಡ್ಕೊಂಡು ಬೇರೆ ಬೇರೆ ಊರುಗಳಿಗೆ ದೇಶಗಳಿಗೆಲ್ಲ ಹೋಗಿ ಬಂದವರು ಇವತ್ತು ಹೆಂಗಿದಾರೆ ಹಂಗೆ ಇದ್ದಾರೆ ಅಲ್ವಾ? ಅವರ ಬುದ್ಧಿ ಶಕ್ತಿ ಮೇಲೆ, ಅವರ ಜ್ಞಾಪಕ ಶಕ್ತಿ ಮೇಲೆ, ಅವರ ಇರೋ ಒಳ್ಳೆತನದ ಮೇಲೆ ಬೆಳೆಯೋದು ಮನುಷ್ಯ.
ಓದಿದ್ರೆ ಬೆಳೆಯೋದಿಲ್ಲ, ಓದಿರೋರು ಜ್ಞಾನ ಐತೆ ಅಂತ ಅನ್ಕೊಂಬೇಡಿ, ಓದಿಲ್ಲ ಅಂದ್ರೆ ಅವ್ನು ದಡ್ಡ ಅನ್ಕೊಂಬೇಡಿ. ಮಾನವೀಯ ಮೌಲ್ಯ ಇರೋನು ದೊಡ್ಡವನು, ಹೃದಯದಲ್ಲಿ ಶ್ರೀಮಂತಿಕೆ ಇರೋನು ದೊಡ್ಡವನು, ಅಪ್ಪ ಅಮ್ಮ ನೋಡ್ಕೊಂತ ಇರೋನು, ಹೆಂಡತಿ ಮಕ್ಳು ನೋಡ್ಕೊಂತ ಇರೋನು, ಸಮಾಜ ದ್ರೋಹ ಮಾಡ್ದಿರ, ಅವನ ದೇಹಕ್ಕೆ ಅವ್ನು ಹಾನಿ ಮಾಡ್ಕೊಳ್ದಿರ, ದುಶ್ಚಟದಿಂದ ಇರೋನು ಅವ್ನ್ ದೊಡ್ಡವನು, ಅವ್ನ್ ವಿದ್ಯಾವಂತ, ಅವ್ನ್ ಗುಣವಂತ. ನಿಜವಾದ ವಿದ್ಯಾಭ್ಯಾಸ ಅಂದ್ರೆ ಇದು. ಇದನ್ನೆಲ್ಲ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ನೀವು ಓದಿದ್ದೀನಿ ಅಂದ್ಬಿಟ್ಟು ಅಹಂಕಾರ ಬಿದ್ದು ಓದಿಲ್ದಿರೋರ್ಗೆ ಅವಮಾನ ಮಾಡೋದು ಇವನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಅಥವಾ ನೀವು ಓದಿಲ್ಲ ಅಂತಂದ್ರೆ ನಿಮ್ಗೆ ನೀವು ಅವಮಾನ ಮಾಡ್ಕೊಂಡು ನಾನು ಓದಿಲ್ಲ ಓದಿಲ್ಲ ಅಂತ ಕುಗ್ಗಕ್ ಹೋಗ್ಬೇಡಿ. ನಿಮ್ಮಲ್ಲಿ ಅತಿ ಹೆಚ್ಚು ಮಾನವೀಯ ಮೌಲ್ಯ ಇದೆ, ಅತಿ ಹೆಚ್ಚು ಜನರನ್ನು ಪ್ರೀತಿಸೋದಿದೆ, ಅಥವಾ ಯಾರೋ ಜಾತಿ ಮತ ಪಂಥಗಳ ಹಿಂದೆ, ರಾಜಕಾರಣಿಗಳ ಹಿಂದೆ, ಸಿನಿಮಾ ನಟ ನಟಿಯರಿಂದ ಹಿಂದೆ, ಇವ್ರು ಯಾರಿಂದ ನಾವು ಹೋಯ್ತಿಲ್ಲ, ತಂದೆ ತಾಯಿಗೋಸ್ಕರ ಬದುಕಿದೀವಿ, ದೇಶಕ್ಕೋಸ್ಕರ ಬದುಕಿದೀವಿ ಅಂತಂದ್ರೆ ನೀವೇ ಶ್ರೇಷ್ಠರು, ನೀವೇ ನೀವೇ ನಾಯಕರು, ನಿಮಗ್ ನೀವೇ ಎಲ್ಲ ಲೀಡ್ರು, ಎಲ್ಲಾನು ನೀವೇನೆ ಅಲ್ವಾ? ಈ ಗುಣ ಬೆಳೆಸ್ಕೊಳ್ಳಿ. ಈ ಗುಣ ಬೆಳೆಸ್ಕೊಂಡು ಸಮಾಜಕ್ಕೋಸ್ಕರ ಬದುಕಿ, ನಿಮ್ ತಂದೆ ತಾಯಿಗೋಸ್ಕರ ಬದುಕಿ, ದೇಶಕ್ಕೆ ಏನಾದ್ರು ಸಹಾಯ ಆದ್ರೆ ಅದನ್ನ ಮಾಡಿ, ನಾಲ್ಕು ಜನಕ್ಕೆ ಕೆಲಸ ಆಗೋ ಥರ ಬಿಸ್ನೆಸ್ಗಳೇ ಮಾಡಿ. ಓದ್ಬಿಟ್ಟು ಓದ್ಬಿಟ್ಟು ಗುಲಾಮರ ರೀತಿ ಕೆಲಸ ಮಾಡಕ್ ಹೋಗ್ಬೇಡಿ. ನೋಡಿ, ಮಾಹಿತಿ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ಕಳ್ಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.